ಅಧಿಕ ಮಾಸ ಮಹಾತ್ಮೆ ಅಧ್ಯಾಯ 1. ಸರ್ವ ವಿಘ್ನಗಳ ನಾಶಕನಾದ ಗೌರಿಪುತ್ರ ಗಜಾನನನನ್ನು ಭಕ್ತಿಯಿಂದ ಸ್ಮರಿಸಿ ವಾಗ್ದೇವಿಯಾದ ವಾಣಿಗೆ ವಂದಿಸಿ ಅಧಿಕ ಮಾಸ ಮಹಾತ್ಮೆಯ ಮಂಗಳಾಚರಣೆಯನ್ನು ಭಗವಂತನ ಸಾಕ್ಷಿಯಾಗಿ ಆರಂಭಿಸುತ್ತೇನೆ. ಒಮ್ಮೆ ನೈಮಿಷಾರಣ್ಯದಲ್ಲಿ ಶೌನಕ, ಗೌತಮ, ಕಶ್ಯಪಾದಿ ಮಹಾಮುನಿಗಳೆಲ್ಲರೂ ಯಜ್ಞ ಮಾಡಲು ಸೇರಿದ್ದರು. ಆಗ ಅಲ್ಲಿಗೆ ವೇದವ್ಯಾಸರ ಶಿಷ್ಯರಾದ ಸೂತ ಪುರಾಣಿಕರು ಆಗಮಿಸಿದರು. ಆಗ ಋಷಿಗಳೆಲ್ಲರೂ ಅವರನ್ನು ಕುರಿತು, ಹೇ ಋಷಿವರ್ಯರೇ, ಹಿಂದೆಯೂ ತಾವು ನಮ್ಮನ್ನು ಈ ಸಂಸಾರ ಸಾಗರದಿಂದ ಉದ್ಧರಿಸುವಂತಹ ಭಗವಂತನ ಅನೇಕ ಮಹಿಮೆಗಳನ್ನು ನಿರೂಪಿಸಿದ್ದೀರಿ. ಈಗಲೂ ಸಹ ತಾವು ಪರಮಾನಂದಕ್ಕೆ ಕಾರಣವಾದ ಹಾಗೂ ಸಂಸಾರರೂಪಿ ರೋಗಕ್ಕೆ ರಸಾಯನ ಸ್ವರೂಪವಾಗುವಂತಹ ಆ ಪರಮಾತ್ಮನ ಲೀಲಾ ಕಥೆಯೊಂದನ್ನು ತಿಳಿಯಪಡಿಸಿ ಎಂದು ಪ್ರಾರ್ಥಿಸಿಕೊಂಡರು. ಶೌನಕಾದಿ ಮಹಾಮುನಿಗಳ ಪ್ರಾರ್ಥನೆಯನ್ನು ಕೇಳಿ ಸೂತರು ಹೇಳಿದರು, ಈಗ ನಾನು ಹೇಳುವ ಪರಮ ಪವಿತ್ರವಾದ ಕಥೆಯನ್ನು ತಾವುಗಳೆಲ್ಲರೂ ಆಲಿಸಿರಿ. ನಾನು ಒಮ್ಮೆ ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸುವ ಬಯಕೆಯಿಂದ ಆ ಸೇತು ಹಿಮಾಚಲ ಯಾತ್ರೆ ಮುಗಿಸಿ ಹಸ್ತಿನಾಪುರಕ್ಕೆ ಬಂದೆನು. ಅಲ್ಲಿಯ ರಾಜನಾದ ಪರೀಕ್ಷಿತ ಮಹಾರಾಜನು ತನ್ನ ರಾಜ್ಯವನ್ನು ತ್ಯಜಿಸಿ ದೇವರ್ಷಿಗಳ ಸಹಿತ ಮಹಾಪುಣ್ಯಕ್ಷೇತ್ರವಾದ ಗಂಗಾ ನದಿಯ ತೀರಕ್ಕೆ ತೆರಳಿದ್ದಾನೆಂದು ತಿಳಿಯಿತು. ಬ್ರಾಹ್ಮಣೋತ್ತಮರೇ, ನಾನೂ ಸಹ ಏನನ್ನೋ ಕೇಳಬೇಕೆಂದು ಅಲ್ಲಿಗೆ ಬಂದೆ. ಆಗ ಅಲ್ಲಿಗೆ ಮಹಾ ತೇಜಸ್ವಿಯಾದ ವೇದವ್ಯಾಸರ ಪುತ್ರರಾದ ಶುಕಮುನಿಗಳು ಶ್ರೀಕೃಷ್ಣನ ಚರಣ ಕಮಲಗಳನ್ನು ಧ್ಯಾನಿಸುತ್ತಾ ಬಂದರು. ಅವರಿಗಾಗ ಕೇವಲ 16 ವರ್ಷಗಳು. ಮಹಾಪ್ರತಾಪಿಯಾದ ಅವರನ್ನು ನೋಡುತ್ತಲೇ ಎಲ್ಲ ಋಷಿಗಳು ತಕ್ಷಣ ತಮ್ಮ ತಮ್ಮ ಆಸನಗಳಿಂದ ಎದ್ದು ನಿಂತು ಅವರನ್ನು ಸ್ವಾಗತಿಸಿದರು. ಅವರಿಗೆ ಉಚಿತ ಸತ್ಕಾರವನ್ನು ಮಾಡಿ ಅವರನ್ನು ಅತ್ಯುನ್ನತ ಆಸನದಲ್ಲಿ ಕುಳ್ಳಿರಿಸಿದರು ಹಾಗೂ ಅವರೆಲ್ಲರೂ ಅವರ ಸುತ್ತಲೂ ಕುಳಿತುಕೊಂಡರು ಎಂಬಲ್ಲಿಗೆ ಅಧಿಕ ಮಾಸ ಮಹಾತ್ಮೆಯ ಮೊದಲನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಅಧ್ಯಾಯ 2. ಸೂತರು ಮುಂದುವರಿಯುತ್ತಾ ಆ ಋಷಿಗಳೆಲ್ಲರಿಗೂ ಈ ರೀತಿಯಾಗಿ ತಿಳಿಸಿದರು. ಪರೀಕ್ಷಿತ್ ಮಹಾರಾಜನ ಅಪೇಕ್ಷೆಯಂತೆ ಶುಕ ಮಹಾಮುನಿಗಳು ಅವರಿಗೆ ಭಾಗವತ ಪುರಾಣವನ್ನು ಹೇಳಿದರು. ಅಲ್ಲಿಯೇ ಇದ್ದ ನಾನೂ ಸಹ ಆ ಪುರಾಣವನ್ನು ಕೇಳಿದೆ. ಮಹಾರಾಜನ ಮೋಕ್ಷ ಪ್ರಾಪ್ತಿಯ ನಂತರ ನೀವೆಲ್ಲರೂ ಯಜ್ಞ ಮಾಡುತ್ತಿರುವ ಸಮಾಚಾರವನ್ನು ತಿಳಿದು ಇಲ್ಲಿಗೆ ಬಂದೆನು. ಯಜ್ಞ ದೀಕ್ಷೆಯಲ್ಲಿರುವ ತಮ್ಮೆಲ್ಲರನ್ನೂ ನೋಡಿ ಕೃತಾರ್ಥನಾದೆನು. ಭಗವಾನ್ ವೇದವ್ಯಾಸರ ಮುಖದಿಂದ ಕೇಳಿದ ಆತ್ಮೋದ್ಧಾರದ ಆ ಕಥೆಯನ್ನೇ ನಿಮಗೀಗ ತಿಳಿಸುತ್ತೇನೆ. ಸಾವಧಾನ ಚಿತ್ತದಿಂದ ಕೇಳಿರಿ. ಒಮ್ಮೆ ದೇವರ್ಷಿ ನಾರದರು ಗಂಗಾ ಮತ್ತು ಅಲಕಾನಂದ ನದಿಗಳು ಹರಿಯುವ ಸ್ಥಳದಲ್ಲಿರುವ ನರನಾರಾಯಣರ ಆಶ್ರಮಕ್ಕೆ ಬಂದರು. ಆ ಮಹಾಮುನಿ ನಾರಾಯಣನಿಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿ ಭಕ್ತಿಯಿಂದ ಸ್ತುತಿಸಿದರು. ಭಗವನ್, ನಾನು ತಮ್ಮಲ್ಲಿ ಶರಣಾಗತನಾಗಿ ಬಂದಿರುವೆ. ತಾವು ತಮ್ಮ ತಪಸ್ಸಿನಿಂದ ಮುಳುಗುತ್ತಿರುವ ಈ ಪೃಥ್ವಿಯನ್ನು ಉದ್ಧಾರ ಮಾಡುತ್ತಿರುವಿರಿ. ಏಕೆಂದರೆ ಒಬ್ಬರು ಮಾಡುವ ಪಾಪದಿಂದ ಈ ಭೂಮಿಯು ಮುಳುಗಬಹುದು. ಹಾಗೆಯೇ ಇನ್ನೊಬ್ಬರು ಮಾಡುವ ತಪಸ್ಸಿನಿಂದ ಈ ಭೂತಾಯಿಯ ಉದ್ಧಾರವಾಗುವುದು ಎಂಬುದರಲ್ಲಿ ಯಾವ ಸಂಶಯವೂ ಇಲ್ಲ.
ನಾರದರು ಮುಂದುವರಿದು, ಮಹಾತ್ಮರೇ, ಈ ಕಲಿಗಾಲದಲ್ಲಿ ಎಲ್ಲರ ಮನಸ್ಸು ವಿಷಯೋಪಭೋಗಗಳಲ್ಲಿ ನಿರತವಾಗಿದೆ. ವಿಷ್ಣುವಿಗೆ ಉಪಕಾರ ಬಹಳ ಪ್ರಿಯ ಎಂದು ಕೇಳಿದ್ದೇನೆ. ಆದ್ದರಿಂದ ಪ್ರಪಂಚಕ್ಕೆ ಉಪಕಾರವಾಗುವಂತಹ ಮಾತನ್ನು ತಮ್ಮಿಂದ ಕೇಳಲು ನಾನು ಬ್ರಹ್ಮಲೋಕದಿಂದ ಇಲ್ಲಿಗೆ ಬಂದಿದ್ದೇನೆ. ಅದನ್ನು ಕೇಳಿದ ಮಾತ್ರದಿಂದಲೇ ಮೋಕ್ಷ ಪ್ರಾಪ್ತಿಯಾಗುವಂತಹ ಕಥೆಯ ತತ್ವವನ್ನು ತಾವು ನನಗೆ ಉಪದೇಶಿಸಿರಿ ಎಂದು ಪ್ರಾರ್ಥಿಸಿದರು. ನಾರದರ ಮಾತನ್ನು ಕೇಳಿ ಭಗವನ್ ನಾರಾಯಣನು ಲೋಕವನ್ನೇ ಪವಿತ್ರಗೊಳಿಸುವಂತಹ ಪುರುಷೋತ್ತಮನ ಅದ್ಭುತ ಮಹಾತ್ಮೆಯನ್ನು ನಾರದರಿಗೆ ತಿಳಿಸುತ್ತಾರೆ. ಆ ಪುರುಷೋತ್ತಮನ ಮಹಾತ್ಮೆಯ ಶ್ರವಣ ಮಾತ್ರದಿಂದಲೇ ದರಿದ್ರತೆ ಮತ್ತು ವೈಧವ್ಯವು ದೂರವಾಗಿ ಯಶಸ್ಸು, ಸತ್ಪುತ್ರ ಹಾಗೂ ಮೋಕ್ಷ ಪ್ರಾಪ್ತಿಯಾಗುವುದರಲ್ಲಿ ಸಂಶಯವಿಲ್ಲ ಎಂದು ಹೇಳುತ್ತಾರೆ. ಆಗ ನಾರದರು ಹೇಳಿದರು, ಮಹಾಮುನಿಗಳೇ, ಈ ಪುರುಷೋತ್ತಮ ಎಂಬ ಹೆಸರಿನ ದೇವರು ಯಾರು? ಅವರ ಮಹಾತ್ಮೆ ಏನು? ಈ ಮಾಸದ ವ್ರತ ವಿಧಾನವನ್ನು ನನಗೆ ಸವಿಸ್ತಾರವಾಗಿ ತಿಳಿಸಿರಿ ಎಂದು ಕೇಳಿದರು. ಆಗ ನಾರಾಯಣರು ಹೇಳಿದರು, ಪುರುಷೋತ್ತಮ ಎನ್ನುವುದು ಒಂದು ತಿಂಗಳಿನ ಹೆಸರು. ಆ ತಿಂಗಳಿನ ಸ್ವಾಮಿಯೂ ಸಹ ದಯಾಸಾಗರನಾದ ಪುರುಷೋತ್ತಮನೇ ಆಗಿದ್ದಾನೆ. ಈ ತಿಂಗಳಲ್ಲಿ ಹೇಳಿರುವ ವ್ರತಾಚರಣೆಯಿಂದ ಶ್ರೀ ಪುರುಷೋತ್ತಮನಾದ ಮಹಾವಿಷ್ಣುವು ಪ್ರಸನ್ನನಾಗುತ್ತಾನೆಂದು ಈ ತಿಂಗಳಿಗೆ ಪುರುಷೋತ್ತಮ ಮಾಸವೆಂದೂ ಹೇಳುತ್ತಾರೆ ಎಂಬಲ್ಲಿಗೆ ಪುರುಷೋತ್ತಮ ಮಾಸ ಮಹಾತ್ಮೆಯ ಎರಡನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಅಧಿಕ ಮಾಸದಲ್ಲಿ ನಿಷಿದ್ಧ ಕಾರ್ಯಗಳು. ನೈಋತ್ಯರು ಎಂಬ ರಾಕ್ಷಸರು ಅಧಿಕ ಮಾಸದಲ್ಲಿ ಹೆಚ್ಚಾಗಿ ಇರುತ್ತಾರೆ. ಅವರುಗಳು ಕಾಮ್ಯ ಕರ್ಮಗಳ ಫಲವನ್ನು ಹಾಳು ಮಾಡುತ್ತಾರೆ. ಇಚ್ಛಾಪೂರ್ತಿಗಾಗಿ ಮಾಡುವುದು ಕಾಮ್ಯ ಕರ್ಮ. ಮಾಡಬಾರದ ಕಾಮ್ಯಕರ್ಮಗಳು: ಆಜ್ಞಾಧೇಯ, ದೇವತಾ ಪ್ರತಿಷ್ಠೆ, ಯಜ್ಞ, ವ್ರತಗಳು, ಉಪಾಕರ್ಮ, ವ್ಯಶೋತ್ಸವ, ಚೂಡಾಕರ್ಮ, ಉಪನಯನ, ವಿವಾಹ, ವಾಸ್ತುದೇವತಾ ಪೂಜಾ, ಗೃಹ ಪ್ರವೇಶ, ಯಾತ್ರೋತ್ಸವ, ಹೊಸ ಆಭರಣಗಳ ಮೊದಲ ಧಾರಣ ಮತ್ತು ಮಹಾದಾನಗಳು. ಅಂದರೆ 16 ಮಹಾದಾನಗಳಲ್ಲಿ ಕೆಲವು ತುಲಾ ಪುರುಷದಾನ, ಹಿರಣ್ಯಗರ್ಭದಾನ, ಬ್ರಹ್ಮಾಂಡದಾನ, ಕಲ್ಪಪದದಾನ, ಗೋಸಹಸ್ರದಾನ. ಹೀಗೆ 16 ಮಹಾದಾನಗಳನ್ನು ಮಾಡಬಾರದೆಂದು ಹೇಳಲಾಗಿದೆ. ಯಾತ್ರೋತ್ಸವ. ಮೊದಲ ಬಾರಿಗೆ ಯಾತ್ರೆ ಹೋಗುವುದನ್ನು ಅಧಿಕ ಮಾಸದಲ್ಲಿ ನಿಷೇಧಿಸಿದೆ. ಇಲ್ಲಿ ಯಾತ್ರೆ ಎಂದರೆ ಯಾತ್ರಾ ಸ್ಥಳಗಳ ದರ್ಶನ ಮತ್ತು ಶ್ರಾದ್ದಾದಿಗಳನ್ನು ಮಾಡುವುದು. ಅಧ್ಯಾಯ 3. ನಾರಾಯಣರು ಮುಂದುವರಿದು ನಾರದನಿಗೆ ಹೇಳುತ್ತಾರೆ, ದುಷ್ಟನಾದ ದುಶ್ಯಾಸನನು ಧರ್ಮರಾಯನನ್ನು ದ್ಯೂತ ಕ್ರೀಡೆಯಲ್ಲಿ ಸೋಲಿಸಿ ದ್ರೌಪದಿಯನ್ನು ತುಂಬಿದ ಸಭೆಯಲ್ಲಿ ಅವಮಾನಗೊಳಿಸುತ್ತಾನೆ. ಷರತ್ತಿಗೆ ಅನುಸಾರವಾಗಿ ಪಾಂಡವರು ರಾಜ್ಯವನ್ನು ತ್ಯಜಿಸಿ ಕಾಮ್ಯಕವನದಲ್ಲಿ ವಾಸಿಸುತ್ತಿದ್ದರು. ಒಮ್ಮೆ ಶ್ರೀಕೃಷ್ಣನು ಪಾಂಡವರನ್ನು ನೋಡಲು ಆ ಕಾಡಿಗೆ ಬಂದನು. ಅವರೆಲ್ಲರೂ ಕೃಷ್ಣನನ್ನು ನೋಡುತ್ತಲೇ ನಮಸ್ಕರಿಸಿ ಬಹಳ ದುಃಖಿತರಾದರು. ಅವರ ಆ ಸ್ಥಿತಿಯನ್ನು ನೋಡಿ ಕೃಷ್ಣನಿಗೆ ಬಹಳ ಪಶ್ಚಾತ್ತಾಪವಾಯಿತು.
ಆಗ ಧರ್ಮರಾಯನು ತಮ್ಮ ಈ ದುಸ್ಥಿತಿಗೆ ಕಾರಣವೇನೆಂದು ಪ್ರಶ್ನಿಸಿದನು. ಅದಕ್ಕೆ ಶ್ರೀಕೃಷ್ಣನು ಉತ್ತರಿಸುತ್ತಾನೆ, ಚೈತ್ರಾದಿ ಮಾಸ, ಹಗಲು, ರಾತ್ರಿ, ಉತ್ತರಾಯಣ ಹಾಗೂ ದಕ್ಷಿಣಾಯನ, ನದಿ, ಸಮುದ್ರ, ಪರ್ವತ, ನಗರ ಇತ್ಯಾದಿಯಾಗಿ ಎಲ್ಲವೂ ಶರೀರಧಾರಿಗಳು ತಮ್ಮ ತಮ್ಮ ಗುಣಗಳಿಗೆ ಅನುಸಾರವಾಗಿ ಪೂಜಿಸಲ್ಪಡುತ್ತಾರೆ. ಪ್ರತಿಯೊಂದಕ್ಕೂ ಅದರದ್ದೇ ಆದ ದೇವತೆಗಳಿರುತ್ತಾರೆ. ಎಲ್ಲರೂ ತಮ್ಮ ತಮ್ಮ ಅಧಿಕಾರಕ್ಕೆ ಅನುಸಾರವಾಗಿ ಪೂಜೆಗೊಂಡ ಮೇಲೆ ಉತ್ತಮ ಫಲವನ್ನು ಕೊಡುತ್ತಾರೆ. ಹೀಗಿರುವಲ್ಲಿ ಒಮ್ಮೆ ಅಧಿಕ ಮಾಸ ಅಂದರೆ ಮಲಮಾಸ ಉತ್ಪನ್ನವಾಯಿತು. ಆಗ ಎಲ್ಲರೂ ಅದನ್ನು ನಿಂದಿಸಲಾರಂಭಿಸಿದರು. ಈ ಮಲಮಾಸವು ಯಾವುದೇ ಶುಭ ಕಾರ್ಯಕ್ಕೂ ಯೋಗ್ಯವಲ್ಲ, ಏಕೆಂದರೆ ಈ ಮಾಸದಲ್ಲಿ ಸೂರ್ಯನ ಸಂಕ್ರಮಣವಿರುವುದಿಲ್ಲ. ಇದು ಎಲ್ಲ ತಿಂಗಳುಗಳ ಮಲಸ್ವರೂಪ. ಹಾಗಾಗಿ ಇದು ಅಸ್ಪೃಶ್ಯ ಎಂಬುದಾಗಿ ಹೀಯಾಳಿಸತೊಡಗಿದರು. ಆಗ ಮಲಮಾಸವು ಅತ್ಯಂತ ದುಃಖ ಮತ್ತು ಪಶ್ಚಾತ್ತಾಪದಿಂದ ಕುಗ್ಗಿಹೋಯಿತು. ಹೇಗೋ ಧೈರ್ಯ ತಂದುಕೊಂಡು ವೈಕುಂಠದಲ್ಲಿರುವ ಪುರುಷೋತ್ತಮನಿಗೆ ಶರಣಾಯಿತು. ಅಲ್ಲಿ ಪರಮಾತ್ಮನನ್ನು ನೋಡಿ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿ ಗದ್ಗದಿತ ವಾಣಿಯಲ್ಲಿ ತೊದಲತೊಡಗಿತು ಎಂಬಲ್ಲಿಗೆ ಪುರುಷೋತ್ತಮ ಮಾಸ ಅಂದರೆ ಅಧಿಕ ಮಾಸ ಮಹಾತ್ಮೆಯ ಮೂರನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಅಧ್ಯಾಯ 4. ಅಧಿಕ ಮಾಸವು ಪರಮಾತ್ಮನನ್ನು ಕುರಿತು ಹೇಳಿತು, ಕೃಪಾನಿಧೆ, ಎಲ್ಲರೂ ನನ್ನನ್ನು ಶುಭ ಕಾರ್ಯಗಳಿಂದ ವಂಚಿತನನ್ನಾಗಿ ಮಾಡಿರುವುದರಿಂದ ನಾನು ದೀನನಾಗಿ ತಮ್ಮಲ್ಲಿ ಶರಣಾಗಿ ಬಂದಿದ್ದೇನೆ. ನನಗೆ ಯಾವ ಸ್ವಾಮಿಯೂ ಇಲ್ಲವಾದ್ದರಿಂದ ಈಗ ತಾವೇ ನನ್ನನ್ನು ರಕ್ಷಿಸಬೇಕು ಎಂಬುದಾಗಿ ಶೋಕಿಸತೊಡಗಿತು. ಆಗ ಪುರುಷೋತ್ತಮನು ಮಲಮಾಸಕ್ಕೆ ಅಭಯವನ್ನಿತ್ತು ಸಮಾಧಾನಗೊಳಿಸಿದನು. ಮಲಮಾಸವು ತನ್ನ ದುಃಖವನ್ನು ಮತ್ತೊಮ್ಮೆ ನಿವೇದಿಸಿಕೊಳ್ಳುತ್ತಾ ಹೇಳಿತು, ಪಕ್ಷ, ಮಾಸ, ದಿನ, ರಾತ್ರಿ ಎಲ್ಲವೂ ತಮ್ಮ ತಮ್ಮ ಸ್ವಾಮಿಗಳ ಅಧಿಕಾರದ ಕಾರಣದಿಂದ ಯಾವಾಗಲೂ ನಿರ್ಭಯರಾಗಿ ಪ್ರಸನ್ನಚಿತ್ತರಾಗಿರುತ್ತಾರೆ. ಆದರೆ ನನಗೆ ಒಂದು ಹೆಸರಿಲ್ಲ, ನನಗೆ ಯಾವ ಸ್ವಾಮಿಯೂ ಇಲ್ಲ ಹಾಗೂ ನನಗೆ ಯಾವ ಆಶ್ರಯದಾತರೂ ಇಲ್ಲ. ಈ ಅವಮಾನವನ್ನು ತಾಳಲಾರೆ. ನನಗೆ ಈಗ ಸಾಯುವುದೊಂದೇ ಉಳಿದಿರುವ ಮಾರ್ಗ. ನನಗೆ ಬದುಕುಳಿಯುವ ಯಾವ ಆಸೆಯೂ ಇಲ್ಲ ಎಂಬುದಾಗಿ ರೋಧಿಸುತ್ತಾ ವೈಕುಂಠವಾಸಿ ಪುರುಷೋತ್ತಮ ಶ್ರೀ ವಿಷ್ಣುವಿನ ಎದುರಿಗೆ ಮೂರ್ಛಿತವಾಯಿತು. ಮಲಮಾಸವು ಈ ರೀತಿಯಾಗಿ ರೋಧಿಸುತ್ತಾ ಕೆಳಗೆ ಬಿದ್ದದ್ದನ್ನು ನೋಡಿ ಎಲ್ಲ ಸಭಾಸದರು ವಿಸ್ಮಿತರಾದರು ಎಂಬಲ್ಲಿಗೆ ಅಧಿಕ ಮಾಸ ಮಹಾತ್ಮೆಯ 4ನೇ ಅಧ್ಯಾಯವು ಸಂಪೂರ್ಣವಾಯಿತು. ಅಧ್ಯಾಯ 5. ಶ್ರೀಕೃಷ್ಣನು ಅರ್ಜುನನಿಗೆ ಹೇಳಿದನು, ವಿಷ್ಣುವಿನ ಚರಣ ಕಮಲಗಳ ಮೇಲೆ ಬಿದ್ದ ಮಲಮಾಸವನ್ನು ನೋಡಿ ವಿಷ್ಣುವಿನ ಸಂಜ್ಞೆಯಂತೆ ಗರುಡನು ತನ್ನ ರೆಕ್ಕೆಗಳಿಂದ ಗಾಳಿ ಬೀಸತೊಡಗಿದನು. ಇದರಿಂದ ಚೇತನ ಹೊಂದಿದ ಮಲಮಾಸವು ಭಗವಂತನ ಬಳಿ ಶರಣಾಗತನಾಗಿ ಬಂದಿರುವ ತನ್ನನ್ನು ಕಾಪಾಡಬೇಕೆಂದು ಮತ್ತೊಮ್ಮೆ ಪ್ರಾರ್ಥಿಸತೊಡಗಿದನು.
ಆಗ ವಿಷ್ಣುವು ಅದರ ಕರುಣಾಜನಕ ಸ್ಥಿತಿಯನ್ನು ನೋಡಿ ಅದರ ದುಃಖವನ್ನು ದೂರ ಮಾಡುವ ಉಪಾಯವನ್ನು ಒಂದು ಕ್ಷಣ ಯೋಚಿಸಿದನು. ಮಲಮಾಸವನ್ನು ತನ್ನ ಜೊತೆ ಕರೆದುಕೊಂಡು ಪುರುಷೋತ್ತಮ ಭಗವಾನ್ ಶ್ರೀಕೃಷ್ಣನ ನಿವಾಸ ಸ್ಥಾನವಾದ ಗೋಲೋಕಕ್ಕೆ ಬಂದನು. ಏಕೆಂದರೆ ಶ್ರೀಕೃಷ್ಣ ಪುರಾಣ ಪುರುಷೋತ್ತಮ, ಎಲ್ಲರ ಆಶ್ರಯದಾತ, ಅವನೊಬ್ಬನೇ ಎಲ್ಲರ ದುಃಖವನ್ನು ದೂರ ಮಾಡುವಾತನು. ಆ ಗೋಲೋಕದ ವೈಭವದ ವರ್ಣನೆಯನ್ನು ಮಾಡಲು ಅನೇಕ ನಾಲಿಗೆಯುಳ್ಳ ಆ ಆದಿಶೇಷನಿಂದಲೂ ಸಾಧ್ಯವಿಲ್ಲ ಎಂಬಲ್ಲಿಗೆ ಪುರುಷೋತ್ತಮ ಮಾಸ ಮಹಾತ್ಮೆಯ 5ನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಅಧಿಕ ಮಾಸದ ಗಣನೆ. ಒಂದು ಚಾಂದ್ರಮಾನ ಸಂವತ್ಸರದಲ್ಲಿ 354 ದಿನಗಳು ಇರುತ್ತವೆ. ಸೌರಮಾನ ಸಂವತ್ಸರದಲ್ಲಿ 365 ದಿನಗಳ ವ್ಯತ್ಯಾಸ. 2 ವರ್ಷ 8 ತಿಂಗಳು ಅಂದರೆ 32 ತಿಂಗಳ ಸಮಯದಲ್ಲಿ ಈ ವ್ಯತ್ಯಾಸವು 29.5 ದಿನಗಳಾಗುತ್ತವೆ. ಅದು ಒಂದು ಚಾಂದ್ರಮಾನ ಮಾಸಕ್ಕೆ ಸಮ. ಈ 33ನೇ ತಿಂಗಳನ್ನೇ ಅಧಿಕ ಮಾಸ ಎನ್ನುತ್ತಾರೆ. ಆದ್ದರಿಂದ ಪ್ರತಿ 33ನೇ ಮಾಸ ಅಧಿಕ ಮಾಸ ಎಂದು ಲೆಕ್ಕಾಚಾರ ಮಾಡಬಹುದು. ಹೀಗೆ ಒಂದು ಚಾಂದ್ರಮಾನ ಮಾಸ ಅಧಿಕವಾದರೆ ಚಾಂದ್ರಮಾನ ಮತ್ತು ಸೌರಮಾನಗಳು ಸಮಾನಕ್ಕೆ ಬಂದಂತಾಯಿತು. ಆದರೆ ಕಾಲಚಕ್ರದಲ್ಲಿ ಸೂರ್ಯ ಚಂದ್ರರ ವೇಗಗಳು ಸಮನಾಗಿಲ್ಲದಿರುವುದರಿಂದ ಮತ್ತು ದಿನದಿನಕ್ಕೆ ಬದಲಾವಣೆಯಾಗುತ್ತಲೇ ಇರುವುದರಿಂದ ಅಧಿಕ ಮಾಸವು ಪ್ರತಿ 28ರಿಂದ 36 ಮಾಸಗಳೊಳಗೆ ಬರುತ್ತದೆ. ಮಲಿಂಲಚ. ಮಾಘ ಮಾಸದಿಂದ ಪ್ರಾರಂಭಿಸಿ ಪ್ರತಿ ಮಾಸದಲ್ಲೂ ಒಬ್ಬೊಬ್ಬ ಆದಿತ್ಯನು ಉದಯಿಸುತ್ತಾನೆ. ಆ ಆದಿತ್ಯರುಗಳು ಅರುಣ, ಸೂರ್ಯ, ಭಾನು, ತಪನ, ಇಂದ್ರ, ರವಿ, ಗಭಸ್ತಿ, ಆರ್ಯಮ, ಹಿರಣ್ಯರೇತಸ, ದಿವಾಕರ, ಮಿತ್ರ ಮತ್ತು ವಿಷ್ಣು. ಅಧಿಕ ಮಾಸದಲ್ಲಿ ಯಾವ ಆದಿತ್ಯನೂ ಉದಯಿಸುವುದಿಲ್ಲ. ಅಂಥ ಮಾಸಕ್ಕೆ ಮಲಿಂಲುಚ ಅಂದರೆ ನಪುಂಸಕ ಎನ್ನುವುದುಂಟು.